ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು Rabakavi ಹಾಲು ಒಕ್ಕೂಟ ಪಟ್ಟಕ್ಕೆ ಕಾಂಗ್ರೆಸ್ನ ಇಬ್ಬರು ನಾಯಕರುಗಳ ನಡುವೆನೆ ಅಥವಾ ಶಾಸಕರುಗಳ ನಡುವೆನೆ ಇದೀಗ ಕದನ ಜೋರಾಗ್ತಾ ಇದೆ. ಒಂದ್ ಕಡೆ ಶಾಸಕ ರಾಘವೇಂದ್ರ ಹಿಟ್ನಾಳ್, ಮತ್ತೊಂದ್ ಕಡೆ ಮಾಜಿ ಶಾಸಕ ಭೀಮಾ ನಾಯ್ಕ್. ಅಂದ್ರೆ ಕಾಂಗ್ರೆಸ್ನ ನಾಯಕರುಗಳ ನಡುವೆ ಫೈಟ್ ಜೋರಾಗಿ ನಡೀತಾ ಇದೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರದ ಒಕ್ಕೂಟ ಇದು. ಯಾವುದು? Rabakavi ಹಾಲು ಒಕ್ಕೂಟ. ಈ ನಾಲ್ಕು ಜಿಲ್ಲೆಗಳಿಗೆ ಸೇರಿ ಈಗೇನಾಗಿದೆ, ಒಂದೇ ಪಕ್ಷದ ಇಬ್ಬರು ನಾಯಕರುಗಳ ನಡುವೆ ಜೋರಾಗಿ ಪೈಪೋಟಿ ನಡೀತಾ ಇದೆ. ಒಬ್ಬರು ಭೀಮಾ ನಾಯ್ಕ್, ಈಗ ಅವ್ರ ವಿರುದ್ಧವಾಗಿ ಹಿಟ್ನಾಳ್ ಸ್ಪರ್ಧೆ ಫಿಕ್ಸ್ ಆಗ್ತಾ ಇದೆ. ವಿಷಯ ಅಂತ ಅಂದ್ರೆ ಹಾಲು ಒಕ್ಕೂಟಕ್ಕೆ ನಾಳೆ ಹಿಟ್ನಾಳ್ ನಾಮನಿರ್ದೇಶನ ಸಲ್ಲಿಸೋರಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ನಾಮನಿರ್ದೇಶನ ಆದಂತವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ. ಭೀಮಾ ನಾಯ್ಕ್ ವಿರುದ್ಧ ಸ್ಪರ್ಧಿಸೋದಕ್ಕೆ ಹಿಟ್ನಾಳ್ ರೆಡಿ ಆಗ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಬರ್ತಾ ಇರುವಂತ ಸಂಗತಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಿಎಂ ಜೊತೆಗೂ ಕೂಡ ಮಾತುಕತೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೈ ಶಾಸಕ ರಾಘವೇಂದ್ರ ಹಿಟ್ನಾಳ್ ಎರಡು ಸುತ್ತಿನ ಮಾತುಕತೆ ಕೂಡ ನಡೆಸಿದಾರಂತೆ. ಜುಲೈ ಇಪ್ಪತ್ತೈದನೇ ತಾರೀಕಿನಂದು ನಡೆಯಲಿರುವಂತಹ Rabakavi ಚುನಾವಣೆಯಲ್ಲಿ ಅವರು ಕೂಡ ಈಗ ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಒಟ್ಟು ಹದಿನಾರು ಸದಸ್ಯ ಬಲ ಹೊಂದಿರುವಂತಹ ಹಾಲು ಒಕ್ಕೂಟ ಇದೆ. ಯಾವುದು? Rabakavi ಹಾಲು ಒಕ್ಕೂಟ. ಇದರಲ್ಲಿ ಹನ್ನೆರಡು ಜನ ಡೈರೆಕ್ಟರ್ಸ್ ಇದ್ದಾರೆ. ಒಬ್ರು ನಾಮನಿರ್ದೇಶನ ಆಗುವಂತಹ ವ್ಯಕ್ತಿ ಅವರೀಗ ಹಿಟ್ನಾಳ್ ಅಂತ ಕಾಣಿಸುತ್ತೆ. ನಾಮನಿರ್ದೇಶಿತರಾಗಿ ಅವರು ಈಗ ಕಂಟೆಸ್ಟ್ ಮಾಡೋದಕ್ಕೆ ಸಿದ್ಧತೆಯಲ್ಲಿದ್ದಾರೆ. ಮತ್ತೊಂದು ಕಡೆ ಮೂರು ಅಧಿಕಾರಿಗಳು, ಇವರಿಷ್ಟು ಜನಕ್ಕೆ ವೋಟಿಂಗ್ ರೈಟ್ಸ್ ಇರುತ್ತೆ. ಶಾಸಕ ಹಿಟ್ನಾಳ್ ವಿರುದ್ಧ ಕೆಲಸ ಮಾಡಿದ್ದಕ್ಕೆ ಭೀಮಾ ನಾಯ್ಕ್ ಇದೇ ವಿಚಾರವಾಗಿ ಏನಂದ್ರೆ ಕೆಲ ದಿನಗಳ ಹಿಂದಷ್ಟೇ ನಿರ್ದೇಶಕರ ಚುನಾವಣೆ ನಡೆದಿತ್ತು. ಆ ಟೈಮ್ನಲ್ಲಿ ಶಾಸಕ ಹಿಟ್ನಾಳ್ ವಿರುದ್ಧ ಕೆಲಸ ಮಾಡಿದ್ರಂತೆ ಭೀಮಾ ನಾಯ್ಕ್. ಇದೇ ಕಾರಣಕ್ಕೆ ಭೀಮಾ ನಾಯ್ಕ್ ವಿರುದ್ಧ ಇದೀಗ ಸ್ಪರ್ಧೆಗೆ ಹಿಟ್ನಾಳ್ ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು ವಿಚಾರ. ಶಿವಕುಮಾರ್ ಪತ್ತರ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಶಿವು, ಈಗ ಕಾಂಗ್ರೆಸ್ನ ನಾಯಕರುಗಳು ಇಬ್ರು ಕೂಡ ಕಂಟೆಸ್ಟ್ ಮಾಡೋದಕ್ಕೆ ಸಿದ್ಧ ಆಗ್ತಾ ಇದ್ದಾರೆ ಅಂತ ಅಂದ್ರೆ ಸಹಜವಾಗಿ ಕಾಂಗ್ರೆಸ್ನ ದೊಡ್ಡ ನಾಯಕರುಗಳು ಇದ್ರ ವಿಚಾರವಾಗಿ ಗಮನ ಕೊಟ್ಟಿರ್ತಾರೆ. ಅವ್ರ ಕಡೆಯಿಂದ ಕನ್ವಿನ್ಸ್ ಮಾಡೋದು ಮತ್ತೊಂದು ಈ ಪ್ರಯತ್ನಗಳು ಈ ಸಂದರ್ಭದಲ್ಲಿ ಆಗಿರ್ಬೋದು ಅಂತ ಕಾಣಿಸುತ್ತೆ, ಮೂರನೇವ್ರಿಗೆ ಲಾಭ ಆಗೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ. ಬಟ್ ಅದನ್ನು ಮೀರಿ ಶಾಸಕರು ಹಿಟ್ನಾಳ್ ಈಗ ಸ್ಪರ್ಧೆಗೆ ಮುಂದಾಗ್ತಾ ಇದ್ದಾರೆ ಅಂತಂದ್ರೆ ಏನೇನ್ ಕಾರಣಗಳಾಗಿರುವಂಥದ್ದು ಅಂತ ಹೇಳಿ.
ಮಾಲ್ತೇಶ್, ಪ್ರಮುಖವಾಗಿ ಈ Rabakavi ಒಕ್ಕೂಟ ಏನಿದೆ ಇದು ನಾಲ್ಕು ಜಿಲ್ಲೆಗಳ ವ್ಯಾಪ್ತಿಯಂತಹ ಒಕ್ಕೂಟ. ಅಂದ್ರೆ ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಈ ನಾಲ್ಕು ಜಿಲ್ಲೆಗಳಿಗೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ Rabakavi ಚುನಾವಣೆ ಇದೇ ಇಪ್ಪತ್ತೈದಕ್ಕೆ ಫಿಕ್ಸ್ ಆಗಿರ್ತಕ್ಕಂಥದ್ದು. ಈ ಚುನಾವಣೆ ಫಿಕ್ಸ್ ಆಗಿರ್ತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ಆದ್ರೆ ಇಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ನ ಇಬ್ಬರು ಶಾಸಕರು ಈಗ ಕೆ ಎಂ ಎಫ್ ಹುದ್ದೆ ಮೇಲೆ ಕಣ್ಣಿಟ್ಟಿರ್ತಕ್ಕಂಥ, ಅದರಲ್ಲೂ ಪ್ರಮುಖವಾಗಿ ಈ ಹಿಂದೆ ಭೀಮಾ ನಾಯಕ್ ಅವರು ಕೆ ಎಂ ಎಫ್ ನ ಅಧ್ಯಕ್ಷರಿದ್ರು. ಈಗ ಅವರ ವಿರುದ್ಧ ರಾಘವೇಂದ್ರ ಹಿಟ್ನಾಳ್ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತವಾಗಿರ್ತಕ್ಕಂಥದ್ದು. ಸ್ಪರ್ಧೆಗೆ ಪ್ರಮುಖ ಕಾರಣ ಏನಂದ್ರೆ ಇದೇ ಹತ್ತನೇ ತಾರೀಕಿನಂದು ಕೆ ಎಂ ಎಫ್ ನಿರ್ದೇಶಕರ ಆಯ್ಕೆಗೆ ಒಂದು ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ರಾಯಚೂರಿಂದ ನಾಲ್ಕು ಸದಸ್ಯರು ಆಯ್ಕೆ, ನಿರ್ದೇಶಕರು ಆಯ್ಕೆಯಾಗಿರ್ತಕ್ಕಂಥದ್ದು. ಕೊಪ್ಪಳದಿಂದ ನಾಲ್ಕು ನಿರ್ದೇಶಕರು ಆಯ್ಕೆಯಾಗಿರ್ತಕ್ಕಂಥದ್ದು. ಅಖಂಡ ಬಳ್ಳಾರಿ ಜಿಲ್ಲೆಯಿಂದ ನಾಲ್ಕು ಸದಸ್ಯರು ಆಯ್ಕೆಯಾಗಿರ್ತಕ್ಕಂಥದ್ದು. ಇಲ್ಲಿ ಕಾಂಗ್ರೆಸ್ ಪೆನಲ್ ಇಂದ ಅಂದ್ರೆ ರಾಘವೇಂದ್ರ ಹಿಟ್ನಾಳ್ ಬೆಂಬಲದಿಂದ ನಾಲ್ಕು ನಿರ್ದೇಶಕರೇನು ಚುನಾವಣೆಗೆ ನಿಂತಿರ್ತಾರೆ, ಅದರ ವಿರುದ್ಧವಾಗಿ ಭೀಮಾನಾಯ್ಕ್ ಅವರು ಕೆಲಸ ಮಾಡಿರ್ತಾರೆ. ಈ ಒಂದು ಚುನಾವಣೆ ವೇಳೆ ರಾಘವೇಂದ್ರ ಹಿಟ್ನಾಳ್ ವಿರುದ್ಧವಾಗಿ ಒಂದು ಹಣವನ್ನ ಹಂಚಿರೋ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಭೀಮಾನಾಯ್ಕ್ ಬಂದು ಚುನಾವಣೆಯನ್ನ ಮಾಡ್ತಾರೆ ಅಂದ್ರೆ ನಾನ್ಯಾಕೆ ಚುನಾವಣೆಗೆ ನಿಲ್ಬಾರ್ದು ಅನ್ನೋ ಆ, ಒಂದು ಜಿದ್ದಿಗೆ ಈಗ ರಾಘವೇಂದ್ರ ಹಿಟ್ನಾಳ್ ಅವರು ಬಿದ್ದಿರ್ತಕ್ಕಂಥದ್ದು. ಇದೇ ಕಾರಣಕ್ಕೆ ಎರಡು ಸುತ್ತಿನ ಮಾತುಕತೆಯನ್ನ ಈಗ ಸಿಎಂ ಜೊತೆಗೆ ಮಾಡಿರ್ತಕ್ಕಂಥದ್ದು. ಸಿಎಂ ಅಂಗಳದಲ್ಲಿ ಈಗಾಗಲೇ Rabakavi ಒಕ್ಕೂಟದ ಚುನಾವಣೆ ಈ ಒಂದು ಸಿಎಂ ಅಂಗಳದಲ್ಲಿರ್ತಕ್ಕಂಥದ್ದು. ಸಿಎಂ ಬಹುತೇಕವಾಗಿ ರಾಘವೇಂದ್ರ ಹಿಟ್ನಾಳ್ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಜೊತೆಗೆ ಭೀಮಾನಾಯ್ಕ್ ಕೂಡ ಸಿದ್ದರಾಮಯ್ಯನವರ ಆಪ್ತರೆ. ಆದ್ರೆ ಈಗಾಗಲೇ ರಾಘವೇಂದ್ರ ಹಿಟ್ನಾಳ್ ಅವರನ್ನ ಇಂದು ನಾಮನಿರ್ದೇಶನ ಸದಸ್ಯರನ್ನಾಗಿ ಮಾಡಿ Rabakavi ಚುನಾವಣೆಗೆ ನಾಳೆ ಅದಕ್ಕೆ ಅಧಿಕೃತವಾಗಿ ರಾಘವೇಂದ್ರ ಹಿಟ್ನಾಳ್ ಅವರು ಒಂದು ನಾಮಿನೇಷನ್ ಅನ್ನ ಮಾಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಇಬ್ಬರು ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರ ನಡುವೆ ಒಂದು ಫೈಟ್ ಅಂತೂ ಈಗ ಏರ್ಪಟ್ಟಿರ್ತಕ್ಕಂಥದ್ದು. ಒಟ್ಟಾರೆ ಈ ಬಾರಿ ಕೊಪ್ಪಳ ಜಿಲ್ಲೆಗೆ ಹೇಗಾದ್ರೂ ಮಾಡಿ ಈ ಒಂದು ಅಧ್ಯಕ್ಷ ಪಟ್ಟವನ್ನ ತೆಗೆದುಕೊಳ್ಬೇಕು ಅನ್ನೋದು Hitnal ಅವರ ಒಂದು ಆಸೆ ಆಗಿರ್ತಕ್ಕಂಥದ್ದು.
Okay
ಈಗಾಗಲೇ ಹತ್ತನೇ ತಾರೀಕಿಗೆ ಏನ್ ಚುನಾವಣೆ ಆಗುತ್ತೆ, ಅದರಲ್ಲಿ ಗೆದ್ದಿರ್ತಕ್ಕಂತಹ ಒಟ್ಟು ಎಂಟು ಸದಸ್ಯರನ್ನ ಈಗಾಗಲೇ ಆ ರಾಘವೇಂದ್ರ ಹಿಟ್ನಾಳ್ ಅವರು ಟೂರ್ಗೆ ಕಳಿಸಿರ್ತಕ್ಕಂಥದ್ದು. ಈಗಾಗಲೇ ಅವರು ಚುನಾವಣೆ ಮುಗಿದ ಮರುದಿನವೇ ಕೊಪ್ಪಳ ಜಿಲ್ಲೆಯಲ್ಲಿಲ್ಲ, ರಾಯಚೂರಿನ ನಿರ್ದೇಶಕರು ಜೊತೆಗೆ ಕೊಪ್ಪಳದ ನಾಲ್ಕು ನಿರ್ದೇಶಕರು ಈಗ ಕೊಪ್ಪಳದಲ್ಲಿಲ್ಲ. ಈಗಾಗಲೇ ಅವರನ್ನ ಅಂದ್ರೆ ಹೊರ ರಾಜ್ಯದಲ್ಲಿ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಅವ್ರ ಜೊತೆಗೆ ರಾಘವೇಂದ್ರ ಹಿಟ್ನಾಳ್ ಆಪ್ತರೇ ಇರ್ತಕ್ಕಂಥದ್ದು.
okay
ಹೀಗಾಗಿ ಎಲ್ಲೋ ಒಂದ್ ಕಡೆ ಈ ಬಾರಿ ಕೆ ಎಂ ಎಫ್ ಅಧ್ಯಕ್ಷ ಅಧ್ಯಕ್ಷ ಸ್ಥಾನವನ್ನ ನಾನು ಪಡಿಬೇಕು ಅನ್ನೋ ಜಿದ್ದಿಗೆ ರಾಘವೇಂದ್ರ ಹಿಟ್ನಾಳ್ ಬಿಟ್ಟಿದ್ದಾರೆ. ಸಿಎಂ ಕೂಡ ಭೀಮಾ ನಾಯಕ್ ಜೊತೆಗೆ ರಾಘವೇಂದ್ರ ಹಿಟ್ನಾಳ್ ಅವರನ್ನ ಮನವೊಲಿಸುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ Raghavendra Hitnal ಮಾತ್ರ ನಾನು ಚುನಾವಣೆಗೆ ನಿಲ್ತೀನಿ ಅಂತ ಹೇಳಿ ಪಟ್ಟು ಹಿಡಿದಿರ್ತಕ್ಕಂಥದ್ದು.
okay
ಮಾಲ್ತೇಶ್.
thank you thank you Shivu.